Hi friends, welcome to my channel. ನಿನ್ನೆ ಹೇಳಿದ ರೀತಿ ಇವತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಡಿಸೈನ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಈ ರೀತಿ ಡಿಸೈನ್ ಮಾಡ್ಕೊಳ್ಳಿ. ನಾನು ನಿಮಗೆ ಕಾಣಲಿ ಅಂತ ಡಾರ್ಕಾಗಿ ಸ್ಕೆಚ್ ಮಾಡಿದ್ದೀನಿ, ನೀವು ಲೈಟಾಗಿ ಮಾಡ್ಕೊಳ್ಳಿ. ಬೇರೆ ಕಸ್ಟಮರಿಗೆ ಮಾಡಿಕೊಡ್ಬೇಕು ಅಂದಾಗ ಲೈಟಾಗಿ ಮಾಡ್ಕೊಳ್ಳಿ. ಸೇಮ್ ಅದೇ ರೀತಿ ಇಲ್ಲಿ ನಾಟ್ ಹಾಕೋಬೇಕು. ನಾಲ್ಕರಿಂದ ಐದು ಗಂಟೆ ಹಾಕೊಳ್ಳಿ, ಸಾಕಾಗುತ್ತೆ. ನೋಡಿ, ಸೇಮ್ ಅದೇ ರೀತಿಯೇ ನೀಡಲ್ನ ಕೆಳಗೆ ಚುಚ್ಚಿ ಸಿಲ್ಕ್ ಥ್ರೆಡ್ ಮೇಲೆ ಬರೋ ಥರ ತಗೊಂಡು ಮತ್ತೆ ಚುಚ್ಚಿ ಈ ರೀತಿ ಸ್ವಲ್ಪ ಟರ್ನ್ ಮಾಡಿ ಇದು ಮೇಲೆ ತಗೊಳ್ಳೋದು. ಮತ್ತು ಅದೇ ಆ್ಯಸ್ it is ಈ ರೀತಿ ಸ್ವಲ್ಪ ಮೇಲೆ ತಗೊಂಡು, ಇದು ಸಿಲ್ಕ್ ಥ್ರೆಡ್ ಅಲ್ವಾ, ಸೊ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ನೀವು ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಚುಚ್ಚಿ ಕೆಳಗೆ ಒಂದು ರೌಂಡ್ ಹಾಕಲಿಲ್ಲ ಅಂದರೆ ನಡೆಯುತ್ತೆ, ಬಟ್ ನಿಮಗೆ ಅದು ಸಿಗಬೇಕು ಸಿಲ್ಕ್ ಥ್ರೆಡ್. ಈ ರೀತಿ ಮೇಲೆ ತಂದು ಮತ್ತೆ ಚುಚ್ಚಿ ಸೇಮ್ ಅದೇ ರೀತಿಯೇ. ಈಗ ಹೊಸ್ದಾಗಿ ಕಲಿತಿರೋರು ಸ್ವಲ್ಪ ದಪ್ಪ ಬಟ್ಟೆ ತೊಗೊಳ್ಳಿ, ಯಾಕೆಂದರೆ ನಿಮಗೆ ಗೊತ್ತಾಗಬೇಕಲ್ಲ. ತೆಳ್ಳ ಬಟ್ಟೆ ತೊಗೊಂಡ್ರೆ ಅದ್ರದ್ದು ದಾರ ಮತ್ತು ಇದು ದಾರ ಎರಡು ಮಿಕ್ಸ್ ಆಗಿ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಈ ರೀತಿ ನೋಡಿ, ಇದು ಕ್ಲಿಯರ್ ಆಗಿದೆ. ಈಗ ಈ ಡಿಸೈನ್ ಹಾಕೋಣ. ಸೇಮ್ ಅದೇ ರೀತಿಯೇ ಹೀಗೆ ಮೇಲೆ ತಂದು ಹೀಗೆ ಚುಚ್ಚಿ ಹೀಗೆ ಮೇಲೆ ತಂದು ಸೇಮ್ ಅದೇ ರೀತಿಯೇ. ಏನಂದರೆ ಇದರಲ್ಲಿ ಮೂಲೆ ಮೂಲೆ ಕ್ಲೀನಾಗಿ ಬಂದರೆ ನಿಮಗೆ ಡಿಸೈನ್ ಚೆನ್ನಾಗಿ ಕಾಣುತ್ತೆ. ಇಲ್ಲ ನಾನು ಸ್ಟಿಚ್ಚು ಸಣ್ಣದಾಗಿ ಹಾಕೋತೀನಿ ಅಂದರೂ ಸಣ್ಣದಾಗೂ ಹಾಕೋಬೋದು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ದೊಡ್ಡ ಹಾಕ್ತಾಯಿದ್ದೀನಿ ಅಷ್ಟೇ. ಈ ರೀತಿ ಸಣ್ಣದಾಗಿ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ. ನೋಡಿ, ಇದೀಗ ಕಂಪ್ಲೀಟ್ ಆಗಿದೆ. ಈಗ ನಾಟ್ ಹಾಕ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಮೇಲೆ ದಾರ ತಗೊಂಡು ಈ ದಾರನ ಸ್ವಲ್ಪ ಈ ರೀತಿ ನೋಡಿ ಲಾಕ್ ಆಗಿದೆ. ಇದು ಟೈಟಾಗಿ ಎಳೆಯೋಕ್ಕೆ ಹೋಗಬೇಡಿ. ಈಗ ಇವೆರಡು ಕಂಪ್ಲೀಟ್ ಆಗಿದೆ. ಈ ಸರ್ಕಲ್ ನೋಡೋಣ ಬನ್ನಿ. ಈಗ ಸರ್ಕಲ್ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಟರ್ನ್ ಆಗಿ ಮಾಡಬೇಕಾಗುತ್ತೆ. ಸ್ವಲ್ಪ ಟರ್ನ್ ಆಗಿ ಮಾಡಿದ್ರೆ ಈಸಿಯಾಗಿ ನಿಮಗೆ ಸರ್ಕಲ್ ಬಂದ್ಬಿಡುತ್ತೆ.
ಚುಚ್ಚಿ ಹೀಗೆ ಮೇಲೆ ಎಳೆದು ಸೇಮ್ ಅದು ಯಾವ ರೀತಿ ಮಾಡಿರ್ತೀರೋ ಅದು ಇದು ಆ ರೀತಿಯೇ, ಬಟ್ ನಾವು ಆ ಕಡೆ ಈ ಕಡೆ ಕೂತ್ಕೊಂಡು ಮಾಡ್ಕೋಬೇಕಾಗುತ್ತೆ. ನಿಧಾನವಾಗಿ ಮಾಡಿ ಬರುತ್ತೆ. ನೋಡಿ, ಈ ಥರ ದಾರ ತಾಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ. ಈ ಸರ್ಕಲ್ ಕಂಪ್ಲೀಟ್ ಆಗಿದೆ. ಈಗ ನಾಟ್ ಹಾಕೊಳ್ಳೋಣ. ಈ ರೀತಿ ಮೇಲೆ ಎಳೆದು ಮೇಲೆ ಎಳೆದು ನೋಡಿ, ನಾಟ್ ಆಯಿತು, ಇದು ಕಂಪ್ಲೀಟ್ ಆಗಿದೆ. ಈಗ ನೋಡಿ, ಈಗ ಈ ಮೂರು ಡಿಸೈನ್ ಕಂಪ್ಲೀಟ್ ಆಗಿದೆ. ನಾಳೆ ಇದಕ್ಕೆ ಇಲ್ಲಿ ಮಧ್ಯ ಮಧ್ಯದಲ್ಲಿ ಬೀಡ್ಸ್ ಹೆಂಗೆ ಆ್ಯಡ್ ಮಾಡೋದು, ಒಂದು ಬೀಡ್ಸ್ ಹೆಂಗೆ ಆ್ಯಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಮೂರು ಕ ಡಿಸೈನ್ಗೂ ಯಾವ ರೀತಿ ಆ್ಯಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Okay, bye friends.